ಎಸ್ಎಫ್ಐ ಭಾರತ ವಿದ್ಯಾರ್ಥಿ ಫೆಡರೇಷನ್ನಿಂದ ಕಾರಟಗಿಯಲ್ಲಿ ಬೃಹತ್ ಪ್ರತಿಭಟನೆ. ಕಾರಟಗಿ ನಗರದ ಎಲ್ಲ ಶಾಲಾ ಕಾಲೇಜುಗಳಿಗೆ ಸಮಗ್ರ ಮೂಲಭೂತ ಸೌಲಭ್ಯಕ್ಕಾಗಿ ಮತ್ತು ಎಲ್ಲ ಗ್ರಾಮೀಣ ಭಾಗಗಳಿಗೆ ಬಸ್ ಬಿಡಲು ಒತ್ತಾಯಿಸಿ ಎಸ್ಎಫ್ಐನಿಂದ ಬೃಹತ್ ಪ್ರತಿಭಟನೆ. ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ತಾಲೂಕು ಸಮಿತಿ ಕಾರಟಗಿ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಪ್ರತಿಭಟನೆ ಮಾಡಿ ಆಗ್ರಹಿಸಿ, ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಆರಂಭವಾಗಿ ಎರಡೂವರೆ ತಿಂಗಳು ಕಳೆಯುತ್ತಾ ಬಂದರೂ ಕೂಡ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಬರಲು ಸರಿಯಾದ ಸಮಯಗಳು ಸೌಲಭ್ಯ ಇರುವುದಿಲ್ಲ ಹಾಗೂ ಕಾರಟಗಿ ನಗರದ ಮಧ್ಯಭಾಗದಲ್ಲಿರುವ ಪಿಯು ಕಾಲೇಜ್, ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು ಮೌಲಾನಾ ಆಜಾದ್ ಶಾಲೆಗಳಿಗೆ ಸರಿಯಾಗಿ ಶೌಚಾಲಯ ಸೌಲಭ್ಯ ಇಲ್ಲ. ಪಾಠ ಕೇಳಲು ಡೆಸ್ಕ್ಗಳ ಕೊರತೆ, ಶೌಚಾಲಯಗಳ ಕೊರತೆ, ಬಾಗಿಲುಗಳಿಗೆ ಚಿಲಕ ಇಲ್ಲದಿರುವುದು, ಮೌಲಾನಾ ಆಜಾದ್ ಶಾಲೆಗೆ ಸ್ವಂತ ಕಟ್ಟಡ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿಯವರೆಗೂ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ತಹಶೀಲ್ದಾರ್ ಆಗಲಿ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಶೀಲಿಸಿರುವುದಿಲ್ಲ ಎಂದು ಕಾರ್ಯದರ್ಶಿಯಾದ ಜ್ಞಾನೇಶ್ ಮಾತನಾಡಿದರು. ಅನೇಕ ವಿದ್ಯಾರ್ಥಿಗಳು ಈ ರೀತಿಯ ಕೊರತೆಗಳಿಂದ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗುತ್ತದೆ. ಸರ್ಕಾರ ವಿದ್ಯಾರ್ಥಿಗಳಿಗೆ ಅನೇಕ ಯೋಜನೆಗಳನ್ನು ತಂದಿದ್ದು, ಅವುಗಳು ಸಫಲವಾಗಬೇಕೆಂದರೆ ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಆದ್ದರಿಂದ ಸಂಬಂಧಪಟ್ಟ ಬಸ್ ಸಮಸ್ಯೆ, ಈ ಕೆಳಗಂಡ ಮೂಲಭೂತ ಸಮಸ್ಯೆಗಳ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕೂಡಲೇ ಸಮಸ್ಯೆಗಳು ಬಗೆಹರಿಯದಿದ್ದರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನು ಕೊಡುತ್ತಾ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಜ್ಞಾನೇಶ್ ಕಡಗದ ರಾಜ್ಯ ಜಂಟಿ ಕಾರ್ಯದರ್ಶಿ ಮಾತನಾಡಿದರು ಹಾಗೂ ತಮ್ಮ ಅಧ್ಯಕ್ಷತೆಯಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಎಲ್ಲ ಅಧಿಕಾರಿಗಳು ಹಾಗೂ ಎಸ್ಎಫ್ಐ ಮುಖಂಡರೊಂದಿಗೆ ಜಂಟಿ ಸಭೆಯನ್ನ ಮಾಡಲು ಈ ಮೂಲಕ ಒತ್ತಾಯಿಸುತ್ತೇವೆ ಎಂದು ತಿಳಿಸಿದರು. ಈ ವೇಳೆ ಮುಖ್ಯಸ್ಥರಾದ ಜ್ಞಾನೇಶ್ ಕಡಗದ, ರಾಜ್ಯ ಜಂಟಿ ಕಾರ್ಯದರ್ಶಿ ಶಿವಕುಮಾರ್, ಕಾರ್ಯದರ್ಶಿ ಬಾಲಾಜಿ, ಮುಖಂಡರು ಶರೀಫ್, ಮುಖಂಡರಾದ ಮಾರುತಿ ಸೇರಿ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಸ್ಕಾಲರ್ಶಿಪ್ಪೇ ಬಿದ್ದಿಲ್ಲ ನಮ್ಗ. ಕಡು ಕಡು ಕುಟುಂಬದಲ್ಲಿ ಹುಟ್ಟಿರ್ಬೋದು, ಅದು ಸ್ಕಾಲರ್ಶಿಪ್ ಸರ್ಕಾರದಿಂದ ಬರುತ್ತಂದ್ರೆ ನಮ್ಗ ಒಂದ್ ಒಂದ್ ಮೂರ್ ವರ್ಷ ಆಯ್ತು ಸ್ಕಾಲರ್ಶಿಪ್ಪೇ ಬಿದ್ದಿಲ್ಲ. ಮತ್ ಬೇವಿನಾಳ್ ನಮ್ ಚಿಕ್ಕ ಗ್ರಾಮ, ಆ ಗ್ರಾಮಕ್ಕೆ ಒಟ್ಟೆ ಬಸ್ಸೇ ಬರಲ್ಲ. ಇವಾಗ ಒಂದ್ ಹದಿನೈದು ದಿನ ಆಯ್ತು ಬಸ್ ಬರಕ್ಕೆ ಅಷ್ಟೇ.
ಮತ್ತೆ ನಮ್ಮ ಕಾಲೇಜಿಂದ ಜಾಸ್ತಿ ಬೇರೆ ಕಡೆಯಿಂದ ಜಾಸ್ತಿ ಜನ ಹುಡ್ಗ್ರು ಬರ್ತಾರೆ. ಆ ಕಡೆಯಿಂದ ಬಸ್ ಬರೋಕ್ಕೆ ಇದಿಲ್ಲ, ಟೈಮ್ ಸರಿ ಬಸ್ ಬರಲ್ಲ. ಕ್ಲಾಸಿಗೆ ಲೇಟಾಗಿ ಇದು ಚಿಲ್ಡ್ರನ್ಸ್ ಬರ್ತಾರೆ. ಆದರೆ ಸರ್ಸ್ ಬೈತಾರೆ, ಎದಕ್ಕೆ ಲೇಟಾಗಿ ಬರ್ತೀರಿ ನೀವು, ಇಲ್ಲ ಎಲ್ಲ ಹುಡ್ಗ್ರು ಹೇಳ್ತಾರೆ.
ಸ್ಪೆಷಲ್ ಕ್ಲಾಸ್ ಬೇರೆ ಇರ್ತಾವ, ಟೈಮಿಂಗ್ ಬಸ್ಸಿಗಿಲ್ಲ ನಮ್ಗೆ.
ಹಾಂ, ಸ್ಪೆಷಲ್. ಮತ್ತೆ ಜಾಸ್ತಿ ಜನ ಬೇರೆ ಊರ ಕಡೆಯಿಂದ ಬರ್ತಾರೆ, ಅವ್ರಿಗೆ ಹಾಸ್ಟೆಲ್ಗಳ ಸೌಲಭ್ಯ ಇಲ್ಲ ರೀ. ಮತ್ತೆ ಬೇರೆ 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 ಊರುಗಳಿಗೆ ಬಸ್ಗಳ ಸೌಲಭ್ಯ ಜಾಸ್ತಿನೇ ಇಲ್ಲ ರೀ.
ಬೇರೆ ಬೇರೆ ಬೇರೆ.
ಸ್ಕಾಲರ್ಶಿಪ್ ಬುಕ್ಸ್ ಬೇರೆ, ಟೆಕ್ಸ್ಟ್ ಬುಕ್ಕು ಎಲ್ಲ.
ಎಲ್ಲಾ ಶಾಲೆಗಳಿಗೆ, ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯ ಕೊಡಬೇಕು ಮತ್ತು ಎಲ್ಲಾ ಗ್ರಾಮೀಣ ಭಾಗಗಳಿಗೆ ಬಸ್ ಸೌಲಭ್ಯ ಕೊಡಬೇಕು ಮತ್ತು ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡಬೇಕು ಮತ್ತು ಮೌಲಾನ ಮೌಲಾನ ಆಜಾದ್ ಸ್ಕೂಲ್ ಬಿಲ್ಡಿಂಗ್ ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಬಂದಿರತಕ್ಕಂತ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಎಸ್ ಎಫ್ ಐನ ಜಿಲ್ಲಾ ಜಿಲ್ಲಾಧ್ಯಕ್ಷರು ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಮುಖಂಡರು ಮತ್ತು ತಾಲೂಕು ಮುಖಂಡರು ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ನಮಗೆ ಬಂದೋಬಸ್ತ್ ಕೊಡ್ ಬಂದೋಬಸ್ತ್ ಕೊಡ್ಲಿಕ್ಕೆ ಬಂದಿರತಕ್ಕಂತ ಪೊಲೀಸ್ ಇಲಾಖೆಯವ್ರಿಗೂ.